ಈ ನಿರ್ಮಲಾ ಸೀತಾರಾಮನ್ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಆರ್ಥಿಕ ವರ್ಷಕ್ಕೆ ಇವತ್ತು ಮಧ್ಯಂತರ ಆಯವ್ಯಯವನ್ನು ಮಂಡಿಸಿದ್ದಾರೆ. ಮಧ್ಯಂತರ ಆಯವ್ಯಯ, it is not a full budget. ಯಾಕಂತಂದರೆ ನೆಕ್ಸ್ಟು ಚುನಾವಣೆ ಇರೋದ್ರಿಂದ ಫುಲ್ ಬಜೆಟ್ ಮಂಡಿಸಕ್ಕೆ ಆಗದೇ ಇರಬಹುದು ಅವ್ರಿಗೆ. ಮತ್ತು ಎಲೆಕ್ಷನ್ ಇರೋದ್ರಿಂದ it is an election budget. ಈ ವರ್ಷ ಮಂಡಿಸಿರ್ತಕ್ಕಂಥ ಬಜೆಟ್ ಗಾತ್ರ ನಲವತ್ತೇಳು ಲಕ್ಷದ ಅರವತ್ತೈದು ಸಾವಿರದ ಏಳ್ನೂರ ಅರವತ್ತೆಂಟು ಕೋಟಿಗಳು. ನಲವತ್ತೇಳು ಲಕ್ಷದ ಅರವತ್ತೈದು ಸಾವಿರದ ಏಳ್ನೂರ ಐವತ್ತೆಂಟು ಕೋಟಿಗಳು. ಕಳೆದ ವರ್ಷ ಮಂಡಿಸಿದ್ದದು ಇಪ್ಪತ್ತ ಮೂರು ಇಪ್ಪತ್ನಾಲ್ಕರ ಆಯ್ ಆಯವ್ಯಯ ವರ್ಷದಲ್ಲಿ ನಲವತ್ತೈದು ಸಾವಿರದ ನಲವತ್ತೈದು ಲಕ್ಷದ ನಲವತ್ತೈದು ಲಕ್ಷದ ಮೂರು ಸಾವಿರದ ತೊಂಬತ್ತೇಳು ಕೋಟಿ. ಅಂದರೆ ಈ ವರ್ಷ ಎರಡು ಲಕ್ಷದ ಅರವತ್ತೆರಡು ಸಾವಿರದ ಆರುನೂರ ಎಪ್ಪತ್ತೊಂದು ಕೋಟಿ ಹೆಚ್ಚುವರಿ ಮಾಡಿದ್ದಾರೆ ಈ ಮಧ್ಯಂತರ ಬಜೆಟ್ನಲ್ಲಿ. ಕಳೆದ ವರ್ಷಕ್ಕಿಂತ ಈ ವರ್ಷ ಎಷ್ಟಪ್ಪ ಹೆಚ್ಚಾಗಿದೆ ಅಂತಂದರೆ ಫೈವ್ ಪಾಯಿಂಟ್ ಏಯ್ಟ್ ಪರ್ಸೆಂಟ್ ಜಾಸ್ತಿ ಆಗಿದೆ. ಕಳೆದ ವರ್ಷದ ಬಜೆಟ್ಗೆ ಹೋಲಿಕೆ ಮಾಡಿದ್ರೆ ಈ ವರ್ಷ ಹೆಚ್ಚು ಹೆಚ್ಚು ಹೆಚ್ಚಾಗಿರ್ತಕ್ಕಂಥದ್ದು ಫೈವ್ ಪಾಯಿಂಟ್ ಏಯ್ಟ್ ಪರ್ಸೆಂಟ್. ಅಂದರೆ the growth of the budget is the growth of the budget is five point eight percent. ಈ ನಲವತ್ತೇಳು ಲಕ್ಷ ಕೋಟಿ ರೂಪಾಯಿಗಳಲ್ಲಿ ನಲವತ್ತೇಳು ಲಕ್ಷದ ಅರವತ್ತೈದು ಸಾವಿರದ ಏಳ್ನೂರ ಅರವತ್ತೆಂಟು ಕೋಟಿ ರೂಪಾಯಿಗಳಲ್ಲಿ ಹದಿನಾರು ಲಕ್ಷದ ಎಂಬತ್ತೈದು ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಕೋಟಿ ಸಾಲ ಮಾಡಿದ್ದಾರೆ.
ಹದಿನಾರು ಲಕ್ಷದ ಎಂಬತ್ತೈದು ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಕೋಟಿ ಸಾಲ ಮಾಡಿದ್ದಾರೆ. ಒಟ್ಟು ಕೇಂದ್ರ ಸರ್ಕಾರದ ಮೇಲೆ ಇರ್ತಕ್ಕಂಥ ಸಾಲ ಆ್ಯಸ್ ಆನ್ ಟುಡೇ ನೂರ ತೊಂಬತ್ತು ಲಕ್ಷ ಕೋಟಿ. ಈ ಇದರಲ್ಲಿ ಈ ಬಜೆಟ್ನಲ್ಲಿ ಸಾಲಕ್ಕಾಗಿ ಬಡ್ಡಿ ಪಾವತಿಸೋದು ಎಷ್ಟಪ್ಪ ಅಂತಂದರೆ ಹನ್ನೊಂದು ಲಕ್ಷದ ತೊಂಬತ್ತೊಂದು ಸಾವಿರ ಕೋಟಿ. ಹನ್ನೊಂದು ಲಕ್ಷದ ತೊಂಬತ್ತೊಂದು ಸಾವಿರ ಕೋಟಿ. ಒಟ್ಟಾರೆಯಾಗಿ ಬಜೆಟು ನಿರಾಶಾದಾಯಕವಾದಂಥ ಬಜೆಟ್ ಇದು. ಮತ್ತು ಚುನಾವಣೆಗೋಸ್ಕರ ಮಾಡಿರ್ತಕ್ಕಂಥ ಬಜೆಟು. ಚುನಾವಣಾ ಬಜೆಟ್ ಆಗೋದ್ರಿಂದ ಯಾವುದೇ ಹೊಸ ಕಾರ್ಯಕ್ರಮಗಳನ್ನು ಇಲ್ಲಿ ನೋಡಲಿಕ್ಕೆ ಸಾಧ್ಯ ಆಗಲ್ಲ. ಸೊ ಬಜೆಟನ್ನು ವಿಶ್ಲೇಷಣೆ ಮಾಡೋದು ಭಾರಿ ಕಷ್ಟ. ಈ ಬಜೆಟ್ನಲ್ಲಿ ಬಜೆಟ್ ಮೂಲಕ ಜನರ ಮುಂದೆ ಇಡೋದಕ್ಕಿಂತ ಹೆಚ್ಚಾಗಿ ಮುಚ್ಚಿಟ್ಟಿರೋದೇ ಜಾಸ್ತಿ. ಬಜೆಟ್ ಅಂತಂದರೆ ಅದು ಈ ದೇಶದ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅಂತಕ್ಕಂಥದ್ದನ್ನೆಲ್ಲ ಇಡಬೇಕು, ಬಿಚ್ಚಿಡಬೇಕು. ಆದರೆ ಅವೆಲ್ಲನೂ ಕೂಡ ಬಿಚ್ಚಿಡ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಬಿಚ್ಚಿಡೋದಕ್ಕಿಂತ ಮುಚ್ಚಿಡೋದೇ ಜಾಸ್ತಿ ಆಗ್ಬಿಟ್ಟದೆ.
ಏನೇನು ಮುಚ್ಚಿಟ್ಟಾರೆ?
ಈಗ ಸಾ ಈಗ ನಿರುದ್ಯೋಗದ ಬಗ್ಗೆ ಹೇಳಿಲ್ಲ, ಬೆಲೆ ಏರಿಕೆ ಬಗ್ಗೆ ಹೇಳಿಲ್ಲ, ರೈತರ ಸಮಸ್ಯೆಗಳ ಬಗ್ಗೆ ಹೇಳಿಲ್ಲ, ಬರಗಾಲದ ಬಗ್ಗೆ ಹೇಳಿಲ್ಲ, ಸಾಲ ಎಷ್ಟು ಮಾಡಿದ್ದೀವಿ ಅಂತ ಹೇಳಿಲ್ಲ, ಒಟ್ಟು ಸಾಲ ಎಷ್ಟಾಗಿದೆ ಅಂತ ಹೇಳಿಲ್ಲ. ಅದಕ್ಕೆ ನಾನೇನು ಹೇಳ್ತೀನಿ ಅಂತಂದರೆ, ವಿಕಸಿತ ಭಾರತ ಅಂತ ಹೇಳಿ ಎಲ್ಲ ಕಡೆ ನರೇಂದ್ರ ಮೋದಿಯವರು ಅವ್ರ ಸರ್ಕಾರದ ಸಾಧನೆಗಳು ಅಂತೇಳಿ ಪ್ರಚಾರ ಮಾಡ್ತಾ ಇದ್ದಾರೆ, ಅವರ ಅಧಿಕಾರಿಗಳನ್ನು ಕಳಿಸಿ. ವಿಕಸಿತ ಭಾರತ, ಈ ಬಜೆಟ್ ಕೂಡ ವಿಕಸಿತ ಬಜೆಟ್ಟು ಅಂತ ಹೇಳ್ತಾರೆ.
ವಿಕಸಿತ ಬಜೆಟ್. ನನ್ನ ಪ್ರಕಾರ ಇದು ವಿಕಸಿತ ಬಜೆಟ್ ಅಲ್ಲ, ವಿನಾಶಕಾರಿ ಬಾ ವಿನಾಶಕಾರಿ ವಿಕಸಿತ ಭಾರತ ಅಲ್ಲ, ವಿಕಸಿ ವಿನಾಶಕಾರಿ ಭಾರತ ಮಾಡ್ತಕ್ಕಂಥ ಬಜೆಟ್. ವಿಕಸಿತ ಭಾರತ ಮಾಡೋದಲ್ಲ, ವಿನಾಶಕಾರಿ ಭಾರತ ಮಾಡ್ತಕ್ಕಂಥ ಬಜೆಟ್. ಆಮೇಲೆ ಇನ್ನೊಂದು ಏನು ಹೇಳ್ತಾರೆ ಅಂತಂದರೆ, ಬಡವರು, ಮಹಿಳೆಯರು, ಯುವಕರು, ರೈತರನ್ನು ಇವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಬಡವರು, ಮಹಿಳೆಯರು, ಯುವಕರು ಮತ್ತು ರೈತರು ಅಂತ. ಅದಕ್ಕೋಸ್ಕರವಾಗಿ ಇವರ ಎಲ್ಲ ವಿಕಾಸ ಅದಕ್ಕೋಸ್ಕರ ವಿಕಸಿತ ಆಗ್ತಕ್ಕಂಥ ಭಾರತ ಭಾರತ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಸೊ ಅದರಿಂದ ನಾನು ಇದನ್ನೇನು ಹೇಳ್ತೀನಿ ಅಂದರೆ, ವಿನಾಶಕಾರಿ ಬಜೆಟ್ಟು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. As a matter of fact, ನಾವು ನಿಜವಾಗಿ ರೈತರು, ಮಹಿಳೆಯರು, ಯುವಕರು, ಬಡವರಿಗೆ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಈಗ ಅನ್ನಭಾಗ್ಯ ಕಾರ್ಯಕ್ರಮ ಕೊಟ್ಟಿದ್ದೀವಿ ಬಡವರಿಗೆ, ಮಹಿಳೆಯರಿಗೆ ಗೃಹಲಕ್ಷ್ಮಿ ಕಾರ್ಯಕ್ರಮ ಕೊಟ್ಟಿದ್ದೀವಿ, ಮಹಿಳೆಯರಿಗೆ ಶಕ್ತಿ ಯೋಜನೆ ಕಾರ್ಯಕ್ರಮ ಕೊಟ್ಟಿದ್ದೀವಿ, ಯುವಕರಿಗೆ ಯುವ ನಿಧಿ ಕಾರ್ಯಕ್ರಮ ಕೊಟ್ಟಿದ್ದೀವಿ, ರೈತರಿಗೆ ಕೃಷಿ ಭಾಗ್ಯ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಇವೆಲ್ಲವೂ ಕೂಡ ಈ ವರ್ಗದ ಜನರಿಗೆ ಕೊಟ್ಟಿರ್ತಕ್ಕಂಥದ್ದು. ಅವರು ಏನು ಹೇಳಿದ್ದೀವಿ, ಏನು ಕೊಟ್ಟಿದ್ದೀವಿ ಅಂತ ಹೇಳಲ್ಲ. ರೈತರಿಗೆ ಏನು ಹೇಳಿ ಕೊಟ್ಟಿದ್ದೀವಿ, ಯುವಕರಿಗೆ. ಈಗ as a matter of fact ನಿರುದ್ಯೋಗ ಜಾಸ್ತಿ ಆಗಿದೆ. ನಲವತ್ತೈದು ವರ್ಷಗಳಲ್ಲಿ ಇಷ್ಟೊಂದು ನಿರುದ್ಯೋಗ ಬೆಳೆದಿರಲಿಲ್ಲ, ಜಾಸ್ತಿ ಆಗಿದೆ. ಅದಕ್ಕೆ ಪರಿಹಾರ ಏನು ಅಂತಕ್ಕಂಥದ್ದನ್ನು ಎಲ್ಲೂ ಕೂಡ ಬಜೆಟ್ನಲ್ಲಿ ಹೇಳಿಲ್ಲ. ಆಮೇಲೆ ಎಮ್ ಎಸ್ ಪಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಇದೆಯಲ್ಲ, ಕೆಲವೇ ಬೆಳೆಗಳನ್ನು ಮಾತ್ರ ಸೇರಿಸಿದ್ದಾರೆ. ಕೆಲವು ಬೆಳೆಗಳು ಮಾತ್ರ, ಭತ್ತ, ರಾಗಿ, ಗೋಧಿ ಈ ಥರದವೆಲ್ಲ ಸೇರಿದ್ದಾರೆ. ನಾವೇನು ತಿಳ್ತೀವಿ ಅಂದರೆ, ರೈತರು ಬೆಳೀತಕ್ಕಂಥ ಎಲ್ಲ ಪ್ರಮುಖ ಬೆಳೆಗಳು ಕೂಡ ಎಮ್ ಎಸ್ ಪಿ ಬರಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಏನೂ ಹೇಳಿಲ್ಲ, ಬಜೆಟ್ನಲ್ಲಿ ಏನೂ ಹೇಳಿಲ್ಲ.
ನಿರ್ಮಲಾ ಸೀತಾರಾಮನ್ ಅವರು, ಇದು ಬಹುಶಃ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಆರನೇ ಬಜೆಟ್ ಅಂತ ಅಂದ್ಕೊಂಡಿದ್ದೀನಿ ನಾನು, ಸಿಕ್ಸ್ತ್ ಬಜೆಟ್. ಸೊ ತೆರಿಗೆಯನ್ನು ಕೂಡ ಶ್ರೀಮಂತರ ಮೇಲೆ ಕಾರ್ಪೊರೇಟ್ ಬಾಡಿಗಳಿದ್ದಾವಲ್ಲ, ಇಂಡಸ್ಟ್ರಿಯಲಿಸ್ಟು ಕಾರ್ಪೊರೇಟ್ ಬಾಡಿಗಳು, ಮೂವತ್ತರಿಂದ ಇಪ್ಪತ್ತೆರಡು ಪರ್ಸೆಂಟ್ ಗಳಿಸಿದ್ದೀವಿ ಅಂತ ಹೇಳ್ಕೊತಾರೆ. ಆದರೆ ಬಡವರು ಕೊಡ್ತಕ್ಕಂಥ ತೆರಿಗೆ ಜಾಸ್ತಿ ಆಗಿದೆ. ಒಟ್ಟಾರೆಯಾಗಿ ಇದು ಬಡವರ ವಿರೋಧಿ, ರೈತರ ವಿರೋಧಿ, ಸಾಮಾನ್ಯ ಜನರ ವಿರೋಧಿ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ವಿರೋಧಿ ಬಜೆಟು, ಅತ್ಯಂತ ನಿರಾಶಾದಾಯಕವಾದಂಥ ಬಜೆಟ್. ನಾನು ಈ ಬಜೆಟ್ ಮೇಲೆ ಹೆಚ್ಚು ಆಮೇಲೆ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ, ಎರಡು ಸಾವಿರದಿಂದ ನಾಲ್ಕರಿಂದ ಹದಿನಾಲ್ಕರವರೆಗೆ ಯಾರಿದ್ದರು? ಮನಮೋಹನ್ ಸಿಂಗ್ರವರು ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಆಗ ಬಜೆಟ್ ವಾರ್ಷಿಕ ಸರಾಸರಿ ಸರಾಸರಿ ಬಜೆಟ್ ಗ್ರೋತ್ ಹದಿಮೂರು ಪಾಯಿಂಟ್ ಏಳು ಒಂಬತ್ತು ಪರ್ಸೆಂಟ್ ಇತ್ತು, ಹದಿಮೂರು ಪಾಯಿಂಟ್ ಏಳು ಒಂಬತ್ತು ಇತ್ತು. ಈಗ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ಹತ್ತು ವರ್ಷಗಳ ಅವಧಿನಲ್ಲಿ ಬಜೆಟ್ ಗ್ರೋತು ಒಂಬತ್ತು ಪಾಯಿಂಟ್ ಆರು ಆಗಿದೆ, nine point six compare to thirteen point seven nine during Manmohan's period. ಇವರು ವಿಕಸಿತ ಅಂತ ಹೇಳ್ಕೊಂಡು, ದೇಶದ ವಿಕಸಿತ ಆಗಿದೆ ಅಂತ ಹೇಳ್ಕೊಂಡು ನೈನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಬಂದಿದೆ. ಅಂದರೆ ನಾಲ್ಕು ಪಾಯಿಂಟ್ ಒಂದು ಒಂಬತ್ತು ಪರ್ಸೆಂಟ್ ಕಡಿಮೆ. ಮನಮೋಹನ್ ಸಿಂಗ್ ಅವ್ರ ಸರ್ಕಾರಕ್ಕೆ ಕಂಪೇರ್ ಮಾಡಿದ್ರೆ, ಇವ್ರ ಸರ್ಕಾರಕ್ಕೆ ಕಂಪೇರ್ ಮಾಡಿದ್ರೆ ನಾಲ್ಕು ಪಾಯಿಂಟ್ ಒಂದು ಒಂಬತ್ತು ಕಡಿಮೆ budget size size of the budget.
ಆಮೇಲೆ ಜಿ ಡಿ ಪಿ ಬೆಳವಣಿಗೆನೂ ಕೂಡ ಯು ಪಿ ಎ ಸರ್ಕಾರದಲ್ಲಿ ಹನ್ನೊಂದು ಪಾಯಿಂಟ್ ಒಂದು ನಾಲ್ಕಿತ್ತು ಜಿ ಡಿ ಪಿ ಬೆಳವಣಿಗೆ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್. ಅದು ಯು ಪಿ ಎ ಕಾಲದಲ್ಲಿ ಹನ್ನೊಂದು ಪಾಯಿಂಟ್ ಒಂದು ನಾಲ್ಕು, ಈಗ ಎನ್ ಡಿ ಎ ಕಾಲದಲ್ಲಿ ಆರು ಪಾಯಿಂಟ್ ಐದು. ಸೊ ಹೆಂಗೆ ವಿಕಸಿತ ಆಯಿತು?
ಕುಸಿತ ಕುಸಿತ.
ಕುಸಿತ, ನಿನ್ನ ಪದನೇ ಉಪಯೋಗಿಸ, ವಿಕಸಿತ ಅಲ್ಲ ಇದು, ಕುಸಿತ. ಸೊ ಈ ಅಂಕಿಅಂಶಗಳು ದಯವಿಟ್ಟು ಬರೀರಿ. ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಬಜೆಟ್ ಸೈಜ್ ಬೆಳವಣಿಗೆ ಹದಿಮೂರು ಪಾಯಿಂಟ್ ಏಳು ಒಂಬತ್ತು, ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತ್ನಾಲ್ಕರವರೆಗೆ ಒಂಬತ್ತು ಪಾಯಿಂಟ್ ಆರು, ಅಂದರೆ ನಾಲ್ಕು ಪಾಯಿಂಟ್ ಒಂದು ಒಂಬತ್ತರಷ್ಟು ಕಡಿಮೆ. ಜಿ ಡಿ ಪಿ ಗ್ರೋತು ಕೂಡ ಹನ್ನೊಂದು ಪಾಯಿಂಟ್ ಒಂದು ನಾಲ್ಕಿತ್ತು, ಅದು ಆರು ಪಾಯಿಂಟ್ ಐದಿಗೆ ಬೆಳವಣಿಗೆ ಕಡಿಮೆಯಾಗಿದೆ. ಅದರಿಂದ ಅದಕ್ಕೆ ನಾನು ಹೇಳದ್ದು ಇದು ವಿಕಸಿತ ಅಲ್ಲ, ವಿನಾಶ ವಿನಾಶ ವಿನಾಶಕಾರಿಕ ಭಾರತ ಅಂತ. ಓಕೆ, ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ ಈಗ. ಇನ್ನೂ ಎಲ್ಲ ಡೀಟೇಲ್ಸ್ ಎಲ್ಲ ನೋಡಿದ ಮೇಲೆ ಹೇಳ್ತೀನಿ ನಾನು.
ಸರ್ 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 ರಾಜ್ಯದಿಂದ ಏನೇನು ಪ್ರಪೋಸಲ್ ಕೊಟ್ಟಿರಿ ಸರ್ ಈ ಬಾರಿ ಬಜೆಟ್ಗೋಸ್ಕರ?
ಸರ್, ನೀವು
ರಾಜ್ಯದಿಂದ ಏನ್ ವಿಶ್ ಲಿಸ್ಟ್ ಕೊಟ್ಟಿರಿ ಸರ್ ನೀವು?
ಏನೇನಾಗಿದೆ
ಬಜೆಟ್ ಮಂಡಿಸಿದ ಮೇಲೆ ನೋಡಪ್ಪ, ನಾವು ಈಗಲೇ ಹೆಂಗೆ ಹೇಳಲಿ, ಇನ್ನೂ ಚರ್ಚೆ ನಡೀತಾ ಇದೆ
ಅದಲ್ಲ ಸರ್, ನೀವು ಕೇಂದ್ರಕ್ಕೆ ಏನೇನು
ಕೇಂದ್ರಕ್ಕೆ
ಬಜೆಟ್ ಇನ್ನು.
ಕೇಂದ್ರ
ಡಿಮ್ಯಾಂಡ್ ಮಾಡಿದ್ರಿ ಸರ್?
ಆ
ಅದಲ್ಲ ಸರ್,
ಸರ್, ಕೇಂದ್ರದಿಂದ ರಾಜ್ಯಕ್ಕೆ
ಕೇಂದ್ರಕ್ಕೆ ಏನೇನು ಡಿಮ್ಯಾಂಡ್ ಮಾಡಿದ್ರಿ
ಕೇಂದ್ರ
ನೀನು ನಾವು ಬಜೆಟ್ ಮಂಡಿಸಿದ ಮೇಲೆ ಏನು ಬರೀಬೇಕು ಬರೀ ನೀನು.
ಅದಲ್ಲ ಸರ್, ಅದಲ್ಲ ಸರ್,
ಇಲ್ಲ, ಅಲ್ಲ ಸರ್, ನಿಮ್ ನಿಮ್ಮ
ಸರ್? ಕೇಂದ್ರಕ್ಕೆ
ಕೇಂದ್ರಕ್ಕೆ ನೀವು ಏನೇನು ಪ್ರಪೋಸಲ್ ಕೇಳಿದ್ರಿ ಸರ್, ಏನೇನು
ಡಿಮಾಂಡ್ ಏನಿತ್ತು ಸರ್?
ನೀವೇನು ಪ್ರಪೋಸಲ್
ಮಾಡಿದ್ರಿ
ಕೇಂದ್ರಕ್ಕೆ ಏನು ಪ್ರಪೋಸಲ್ ಕೇಳಿ
ಕೊಟ್ಟಿದ್ರಿ ಸರ್ ಕೇಂದ್ರಕ್ಕೆ ಡಿಮ್ಯಾಂಡ್ ಮಾಡಿದ್ರಿ?
ಆ
ಕೇಂದ್ರಕ್ಕೆ ನೀವು ಏನೇನು ಪ್ರಪೋಸಲ್ ಕೇಳಿದ್ರಿ, ಅದರಲ್ಲಿ ಏನೇನಾಗಿದೆ ಸರ್, ಏನಾಗಿಲ್ಲ?
ಯಾವ ಪ್ರಪೋಸಲ್ ನಾವೇನು ಕೇಳಿಲ್ಲ.
ಸರ್, ನೀವು All India Institute of Medical Science ಕೇಳಿದ್ರಿ ಸರ್.
ಇದು ಏಮ್ಸ್ ಕೇಳಿದ್ರಲ್ಲ sir,
ಆ
ಇತ್ತೀಚೆಗೆ All India Institute of Medical Science ಕೇಳಿದ್ರಿ,
ಏಮ್ಸ್ಗೆಲ್ಲ ಪತ್ರ ಹೋಗಿದೆ.
ಏಮ್ಸ್ ಕೇಳಿದ್ರಲ್ಲ ಸರ್, ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಮಾಡ್ಬೇಕಂತ ಕೇಳಿದ್ರಿ.
ಏಮ್ಸ್ಗೆಲ್ಲ ಪತ್ರ ಬರೆದಿದ್ರಿ
ಹೇಳಿ ಮಾರ, ಹೇಳ್ತಾನೆ
ರಾಯಚೂರು ರಾಯಚೂರು
ರಾಯಚೂರಲ್ಲಿ.
ಹೇಳ್ತಿರಲ್ಲ.
ನೋಡಪ್ಪ, ನಾವು ಕೇಂದ್ರ ಸರ್ಕಾರಕ್ಕೆ ಹಿಂಗೆ ನಮಗೆ ಬರಬೇಕಾಗಿರ್ತಕ್ಕಂಥ ಹಣ ಈಗ ಏನಾಗಿದೆ ಅಂತಂದರೆ, ರಾಜ್ಯ ಸರ್ಕಾರಕ್ಕೆ ಬರಬೇಕಾಗಿದ್ದದ್ದು ಇದನ್ನು ಅಪ್ಪರ್ ಭದ್ರಾಗಿ ದುಡ್ಡು ಕೊಡ್ತೀವಿ ಅಂತಿದ್ರು, ಕೊಡಲಿಲ್ಲ. ಹದಿನೈದನೇ ಹಣಕಾಸಿನಲ್ಲಿ ನಮಗೆ ಬರಬೇಕಾಗಿದ್ದಂಥ ಹಣ ಬರಲಿಲ್ಲ. ಆಮೇಲೆ
ಪೆರಿಫೆರಲ್ ರಿಂಗ್ ರೋಡ್ಗೆ ಆರು ಸಾವಿರ ಕೋಟಿ ಕೊಟ್ಟು
ಪೆರಿಫೆರಲ್ ರಿಂಗ್ ರೋಡ್ಗೆ ಆರು ಸಾವಿರ ಕೊಡ್ತೀವಿ ಅಂತಂದರು, ಅದು ಬರಲಿಲ್ಲ.
ಆರು ಸಾವಿರ ಕೋಟಿ.
ಐದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ರೂಪಾಯಿ ನಾವು ಕೊಡ್ತೀವಿ ಅಂತ ಇಂಟ್ರೀಮ್ ಬಜೆಟ್ನಲ್ಲಿ ಹೇಳಿದರು, ಅದನ್ನೂ ಕೊಡಲಿಲ್ಲ. ಅಲ್ಲ, ಇಂಟ್ರೀಮ್ ರಿಪೋರ್ಟ್ನಲ್ಲಿ ಹೇಳಿದರು, ಅದು ಕೊಡಲಿಲ್ಲ. ಈಗ ಬರಗಾಲ ಬಂದಿದೆ, ನಾಲ್ಕು ತಿಂಗಳಾಯಿತು ಬಂದು, ಈಗ ಸೆಂಟ್ರಲ್ ಟೀಮ್ ಬಂದು ಹೋಗಿ ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಬಂದು ಹೋದ್ದು. ನಾವು ಮೆಮೊರಾಂಡಮ್ ಎಲ್ಲ ಕೊಟ್ಟು, ಅವರು ರಿಪೋರ್ಟ್ ಎಲ್ಲ ಕೊಟ್ಟರು, ಇವತ್ತವರೆಗೆ ಒಂದು ಪೈಸೆನೂ ಬಂದಿಲ್ಲ. ಇವೆಲ್ಲ ಕೊಡಿ ಅಂತ ಕೇಳಿದ್ವಲ್ಲ ಕೇಂದ್ರ ಸರ್ಕಾರಕ್ಕೆ, ಕೊಟ್ಟಿಲ್ಲ. ಈ ಬಜೆಟ್ನಲ್ಲೂ ಕೂಡ
ಸರ್, ಇದೇ ವಾದ ಸರ್ ಇದೇ ವಾದವನ್ನ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ ಕೇಂದ್ರದಿಂದ, ಇದೇ ರೀತಿ ಮುಂದುವರೆದ್ರೆ ಪ್ರತ್ಯೇಕ ರಾಷ್ಟ್ರ ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ನಿಮ್ಮ ಪಕ್ಷದ ಸಂಸದ ಸುರೇಶ್ ಹೇಳಿದ್ರು.
ಯಾರು
ಸುರೇಶ್ ಸುರೇಶ್
ಆ ಥರ ಎಲ್ಲ ದೇಶ ಕೇಳಕ್ಕೆ ಬೇರೆ, ದಕ್ಷಿಣ ಭಾರತ ಬೇರೆ ಮಾಡಿ, ಉತ್ತರ ಭಾರತ ಮಾಡಿ ಅಂತ ಅವೆಲ್ಲ ಕೇಳೋದು. ದೇಶ ಸಾರ್ವಭೌ ದೇಶದ ಸಾರ್ವಭೌಮತೆ ಇರಬೇಕು, ಆಯಿತಾ? ನಾವು ಡಿಮ್ಯಾಂಡ್ಗಳು ಮಾಡೋದು, ಒತ್ತಾಯ ಮಾಡೋದು, it's A federal state. ನಮ್ಮದು ನಾವು ಫೆಡ್ರಲಿಸಮ್ ಒಪ್ಕೊಂಡಿದ್ದೀವಿ. ಮತ್ತು ರಾಜ್ಯ ಸರ್ಕಾರಗಳು ತೆರಿಗೆಗಳು ಕೊಡ್ತಕ್ಕ ಸಿ ಕೇಂದ್ರ ಸರ್ಕಾರ ಅವ್ರದ್ದೇ ಆದಂಥ ಏರಿಯಾ ಇಲ್ಲ ತೆರಿಗೆ ವಸೂಲು ಮಾಡಲಿಕ್ಕೆ. ನಮ್ಮ ರಾಜ್ಯಗಳಿಂದ ಹೋದಂಥ ತೆರಿಗೆನ ಅವರು ಮಾಡ್ ಅದನ್ನು ನಮಗೆ ಕೊಡೋದು, ಫೈನಾನ್ಸ್ ಕಮಿಷನ್ಗಳು ಅದನ್ನು ಹಂಚ್ತಾರೆ. ಈಗ ಏನಾಗಿದೆ ನಮಗೆ, ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ ಅಂತ
ಡೆವಲ್ಯೂಷನ್ ಆಫ್ ಫಂಡ್ ಅಲ್ಲಿ ಸರಿ ಬರ್ತಾ ಇಲ್ಲ.
ಬರ್ತಾ ಇಲ್ಲ. ಡೆವಲ್ಯೂಷನ್ ಆಫ್ ಫಂಡು ಇದೆಯಲ್ಲ, ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ಅದು ಬರ್ತಾ ಇಲ್ಲ, ಸರಿಯಾಗಿ ಬರ್ತಾ ಇಲ್ಲ.
ಟ್ಯಾಕ್ಸಸ್
ನಮಗೆ one point zero seven percent fourteen finance budget fifteen finance ಬಜೆಟ್ಗೂ ಕಡಿಮೆ ಆಗೋಯಿತು. ಇವರೇ ನರೇಂದ್ರ ಮೋದಿಯವರೇ ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಸೊ ಹಂಗಾಗಿ ನಮಗೆ ನಮ್ಮ ರಾಜ್ಯದಿಂದ ಸುಮಾರು ನಾಲ್ಕು ಲಕ್ಷ ಕೋಟಿಗೂ ಹೆಚ್ಚು ತೆರಿಗೆ ವಸೂಲು ಮಾಡ್ತಾರೆ. See, we are number two in the country ತೆರಿಗೆ ಕೊಡೋದ್ರಲ್ಲಿ. We are number two, Maharashtra number one, Karnataka number two ತೆರಿಗೆ ಕೊಡೋದ್ರಲ್ಲಿ. ಆದರೂ ಕೂಡ ನಮಗೆ ಅನ್ಯಾಯ ಆಗ್ತಾ ಇದೆ.
ಸರ್, ಅಖಂಡ ಭಾರತ, ಅಖಂಡ ಕರ್ನಾಟಕ.
ಆಮೇಲೆ
ಹದಿನೈದು ಹದಿನೈದು ಏಮ್ಸ್ ಅಂದಿದ್ದಾರೆ ಸರ್, ಆದ್ರೆ ಯಾವುದು
ಇಲ್ಲ ಸರ್, ಇಲ್ಲ. ಹೊಸದು ಯಾವ್ದು ಇಲ್ಲ ಸರ್.
ಮಾಡಿಲ್ಲ.
ಅಂತ ಹೇಳಿಲ್ಲ.
ಏಮ್ಸ್ ಕೊಡಿ ರಾಯಚೂರಿಗೆ ಅಂತ ಕೇಳಿದ್ದು, ಅದು ಕೊಟ್ಟಿಲ್ಲ. ಆಮೇಲೆ ಈ ಉಪನಗರ ರೈಲು, ಬೆಂಗಳೂರು ಉಪನಗರ ರೈಲು, ಅದಕ್ಕೂ ದುಡ್ಡೇನು ಕೊಟ್ಟಿಲ್ಲ. ಆಮೇಲೆ ಯಾವುದೇ ಯೋಜನೆಗಳು ಸರ್ಕಾರಕ್ಕೆ ಈ ಬಜೆಟ್ನಲ್ಲಿ ಈ ಈ ಬಜೆಟ್ನಲ್ಲಿ ಇಲ್ಲ.
ಸರಿ, ಅಖಂಡ ಭಾರತ ಅಖಂಡ ಕರ್ನಾಟಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ದೊಂದು ದೃಷ್ಟಿಕೋನ ಇದೆ.
ಆ
ಅಖಂಡ ಭಾರತ ಅಖಂಡ ಕರ್ನಾಟಕ ವಿಚಾರ.
ಅಖಂಡ ಕರ್ನಾಟಕವಾಗೇ ಇರಬೇಕು, ಅಖಂಡ ಭಾರತವಾಗೇ ಇರಬೇಕು. ನೋ ಕ್ವಶನ್ ಆಫ್ ದಕ್ಷಿಣ ಭಾರತ ಉತ್ತರ ಭಾರತ ಅಂತ ಇಲ್ಲ.
ಸರ್, ಅವ್ರು ಹೇಳಿದ್ದು
ಅಖಂಡ ಕರ್ ಅಖಂಡ Karnataka, no question of I mean ಎಂಥದ್ದು ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕ ಅಂತ.
ಅವ್ರು ಹೇಳಿದ್ದು ಇಲ್ಲಿಂದ ದುಡ್ಡು ತಗೊಂಡು ಉತ್ತರ ಪ್ರದೇಶಕ್ಕೆ ಹಾಕ್ತಿದ್ದಾರೆ ದುಡ್ಡು ತಗೊಂಡು.
ನಮ್ಮ ರಾಜ್ಯದ ತೆರಿಗೆಯನ್ನ ಅವ್ರಿಗೆ ಹಂಚಿಕೆ ಮಾಡ್ತಿದ್ದಾರೆ ಅಂತ ಸರ್.
ಅಲ್ಲ, ಸರಿ, ಅದನ್ನೇ ನಾನು ಹೇಳೋದು. ಎಲ್ಲ ಫೈನಾನ್ಸ್ ಕಮಿಷನ್ನು ಮಾಡುವಾಗ ಇವರು ರಿಪೋರ್ಟ್ನ ಒಪ್ಕೊಳ್ತಾರಲ್ಲ, ಕೆಲವೆಲ್ಲ ಬದಲಾವಣೆ ಮಾಡಿದ್ದಾರೆ. ನಮ್ಮ ರಾಜ್ಯಕ್ಕೆ ಕೊಡಬೇಕಾಗಿರೋದು ಬದಲಾವಣೆ ಮಾಡಿಬಿಟ್ರು. ಈಗ ನಮಗೆ ಆರು ಹತ್ತು ಸಾವಿರ ಚಿಲ್ಲರೆ ಕೋಟಿ ಬರಬೇಕಾಗಿತ್ತು, ಸಾರಿ ಹನ್ನೊಂದು ಸಾವಿರ ಚಿಲ್ಲರೆ ಕೋಟಿ ಬರ ಕೊಡಲೇ ಇಲ್ಲ.
ಸರ್, ಬಸವರಾಜ ಬೊಮ್ಮಾಯಿ ಹೇಳ್ತಾರೆ ಸರ್ ಸರ್ ಬಸವರಾಜ ಬೊಮ್ಮಾಯಿ ಅವ್ರು ಹೇಳ್ತಾರೆ, ರ- ಹಿಂದಿನ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಇದ್ದ ಸಂದರ್ಭದಲ್ಲಿ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಮುಂದೆ ಸರಿಯಾಗಿ ಅದನ್ನ ಪ್ರೆಸೆಂಟ್ ಮಾಡಲಿಲ್ಲ, ಹಂಗಾಗಿ ನಮ್ಗೆ one point two percent loss ಆಗಲಿಕ್ಕೆ ಅವರೇ ಕಾರಣ ಅಂತ ಹೇಳ್ತಾರೆ.
ಆಯ್ತಪ್ಪ, ಇವ್ರು ಸರಿಪಡಿಸೋರು ಹಾಗಾದ್ರೆ ನಾವು ಸರಿ ರೆಪ್ರೆಸೆಂಟ್ ಮಾಡಲಿಲ್ಲ. ಇವರು ರಾಜ್ಯ ಇವ್ರದೇ ಸರ್ಕಾರ ಇತ್ತಲ್ಲ, ತಕೊಬರೋರು ಜಾಸ್ತಿಯಾಗಿ. ಹ್ಞೂ ಅಲ್ಲೇ ಸುಮ್ಮನೆ ಏನೋ ರಾಜಕೀಯವಾಗಿ ಹೇಳ್ತಾ ಇದ್ದಾರೆ.
ಅಲ್ಲಿ ನಿಮ್ಮ ಅವಧಿ. ಎಸ್ ಸರ್,
ನಾವು ಎಫೆಕ್ಟಿವ್ ಆಗಿ ರೆಪ್ರೆಸೆಂಟ್ ಮಾಡಿದ್ದು. ಮಾಡದೇ ಹೋಗಿದ್ರೆ ಐದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ಕೊಡ್ತೀವಿ ಅಂತ ಹೇಳ್ತಿದ್ರ ಇಂಟ್ರಿಮ್ ರಿಪೋರ್ಟ್ನಲ್ಲಿ. ಹಾಂ, ಅದು ಕೊಡ್ತಾರೆ ತಂದ್ರೆ ಕೊಟ್ರ ಅದನ್ನ ಇವ್ರು ಕೇಳಿದ್ರ? ಹಾಂ, ಬಸವರಾಜ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಆಗಿದ್ದ ಕೊಟ್ಟು ಕೇಳಿದ್ರೇನ್ರಿ? ಆರು ಸಾವಿರ ಕೋಟಿ ಪೆರಿಫೆರಲ್ ರಿಂಗ್ ರೋಡ್ ಕೊಡ್ತೀವಿ ಅಂತ ಕೊಟ್ರ?
ಕೊಟ್ಟಿಲ್ಲ ಕೊಟ್ಟಿಲ್ಲ.
ಹಾಂ, ಮತ್ತೆ ಅದಕ್ಕೇನು ಮಾಡ್ತಿದ್ರು ಬಸವರಾಜ ಬೊಮ್ಮಾಯಿ? ಹೇಳಪ್ಪ, ನೀನೇ ಹೇಳು ತಮ್ಮ.
Sir, D K Suresh individual ಮಾತ್ರ ರಿಯಾಕ್ಟ್ ಮಾಡ್ತಾರೆ.
ಈಗ ಅವಾಗ ಅವಾಗಾದ ಅನ್ಯಾಯಕ್ಕೆ ನಿಮ್ಮ ಸರ್ಕಾರದ ಅವಧಿನೇ ಕಾರಣ, ಈಗ ಸರಿಪಡಿಸ್ಲಿಕ್ಕೆ ಆಗಲ್ಲ ಅದನ್ನ ಅಂತ ಹೇಳ್ತೀನಿ.
ಡಿ ಕೆ ಸುರೇಶ್ ಇಬ್ರು
ಏನಾರ ಅನ್ಯಾಯ ಆಗಿದ್ರೆ ಕರ್ನಾಟಕಕ್ಕೆ ಬಿ ಜೆ ಪಿ ಸರ್ಕಾರ, ಕರ್ನಾಟಕದಲ್ಲಿರ್ತಕ್ಕಂಥ ಬಿ ಜೆ ಪಿಯವರು ಈಗ ಇಪ್ಪತ್ತೈದು ಜನ ಎಂ ಪಿಗಳಿದ್ದಾರೆ. ಒಂದು ದಿನ ಬರಗಾಲ ಇದೆ ಕರ್ನಾಟಕದಲ್ಲಿ, ದುಡ್ಡು ಬಿಡುಗಡೆ ಮಾಡಿ ಅಂತ ಹೇಳಿದಾರ? ಇವರು ವಿರೋಧ ಪಕ್ಷದವ್ರು ಹೇಳಿದಾರ? ಬಸವರಾಜ ಬೊಮ್ಮಾಯಿ ಹೇಳಿದಾರ? ಅಶೋಕ ಹೇಳಿದಾರ? ವಿಜಯೇಂದ್ರ ಹೇಳಿದಾರ? Yeddiurappa ಹೇಳಿದಾರ? ಅದ್ರ ಬಗ್ಗೆ ಉಸಿರೇ ಇಲ್ಲ.
ಇಪ್ಪತ್ತಾರು ಎಂ ಪಿಗಳು.
ಇಪ್ಪತ್ತ ಆರು ಜನ ಈಗ ಎಂ ಪಿಗಳು. ಕರ್ನಾಟಕ ಕರ್ನಾಟಕದಿಂದಲ್ಲ ಇವ್ರು ಗೆದ್ದಿರೋದು. ನಾವು ಕೇಳ್ತಾ ಇರೋದು ಕರ್ನಾಟಕದ ಜನರಿಗಲ್ಲ, ಕರ್ನಾಟಕಕ್ಕಲ್ಲ. ಇವ್ರು ಯಾಕೆ ಕೇಳಲ್ಲ? ಭಯ, ಭಯ.
ಯಾರನ್ನ ಕಂಡ್ರೆ ಭಯ ಸರ್?
ಆ
ಎಂ ಪಿಗಳು ಯಾರಿಗೆ ಭಯ ಬೀಳ್ತಾರೆ?
ಇಲ್ಲಿವರೆಗೆ ಅನ್ಯಾಯ ಸಹಿಸಿದೆ.
ನರೇಂದ್ರ ಮೋದಿ ಅವ್ರ ಕಂಡ್ರೆ ಭಯ,
ಅವ್ರಿಗೆ ಏನ್ ಸರ್ ಹಂಗೆ
ಎಂ ಪಿಗಳಿಗೆ ಸರ್ ಯಾಕೆ ಭಯ ಸರ್?
ಹಾಂ ಅಮಿತ್ ಶಾ ಕಂಡ್ರೆ ಭಯ.
ಯಾಕೆ ಯಾಕೆ ಸರ್ ಹಂಗೆ ಭಯ?
ಯಾಕೆ ಅಂತ ಸರ್?
ಯಾಕೆ ಗೊತ್ತಿಲ್ಲಪ್ಪ, ಅದು ಕೇಳಿ ನೋಡು ಅವ್ರಿಗೆ.
Sir, one reaction in English, sir, on D K
ಅಲ್ಲಿ ಅಲ್ಲವ್ರು ಯಾಕೆ ಕೇಳಲ್ಲ ಹೇಳಪ್ಪ? ಒಂದಿನ ಆದರೂ ಪಾರ್ಲಿಮೆಂಟ್ನಲ್ಲಿ ಕರ್ನಾಟಕ ಸಹಾಯ ಮಾಡಿ ಅಂತ ಕೇಳಿದಾರ? ಹೇಳಿ ನೋಡೋಣ. ನೀವು
ಮಿನಿಸ್ಟರ್ ಇದ್ದಾರೆ ಸರ್, ಖೂಬಾ ಇದ್ದಾರೆ, ಶೋಭಾ ಕರಂದ್ಲಾಜೆ ಅವರಿದ್ದಾರೆ,
ಮಿನಿಸ್ಟ್ರ್ ಇದ್ದಾರೆ, ಪ್ರಹ್ಲಾದ್ ಜೋಶಿ ಇದ್ದಾರೆ, ಇವ್ರು ಯಾರು ನರೇಂದ್ರ ಅಮಿತ್ ಶಾ ಜೊತೆ ನರೇಂದ್ರ ಮೋದಿ ಜೊತೆ ಮಾತಾಡೋಕ್ಕೆ ಭಯ ಇವರು,
ಅವ್ರಿಗೂ ಭಯನಾ ಸರ್? ಹಾಂ ಸರ್.
ಯಾಕೆ ಯಾಕೆ ಭಯ ಅಂತ ಸರ್?
ಭಾರತೀಯ ಆಡಲ್ಲ ಇವರು.
ನೀವು ಕೇಳಿದ್ರೆ ಹೇಳ್ತಾರೆ, ನಾವು ಕೇಳಿದ್ರೆ ಹೇಳ್ತಾರೆ ಅಂತ.
ಈಗ ನಾನು ಹೋಗಿದ್ದೆ ನರೇಂದ್ರ ಮೋದಿ ಡಿಸೆಂಬರ್ ತಿಂಗಳಲ್ಲಿ ಭೇಟಿ ಮಾಡಿದ್ದೆ. ಇಪ್ಪತ್ತನೇ ತಾರೀಕು ಇರಬೇಕು ಅನ್ನೋ ಕಾಣಿಸುತ್ತೆ, ಡಿಸೆಂಬರ್ ಇಪ್ಪತ್ತು. ನರೇಂದ್ರ ಮೋದಿಯವ್ರನ್ನು ಭೇಟಿ ಮಾಡಿದೆ, ಅಮಿತ್ ಶಾನು ಭೇಟಿ ಮಾಡಿ, ನಾನು ಕೃಷ್ಣ ಬೈರೇಗೌಡ ಇಬ್ಬರು ಭೇಟಿ ಮಾಡಿದ್ದು. ಮಾಡಿದಾಗ ನರೇಂದ್ರ ಇವರು ಅಮಿತ್ ಶಾ ಹೇಳಿದ್ರು, ಇಪ್ಪತ್ತ್ಮೂರನೇ ತಾರೀಕು ಮೀಟಿಂಗ್ ಕರೆದ್ಬಿಟ್ಟು ನಾನು ಬರಗಾಲದ ಬಗ್ಗೆ ಚರ್ಚೆ ಮಾಡಿ ನಿಮಗೆ ದುಡ್ಡು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತಿನವರೆಗೆ ಮೀಟಿಂಗೇ ಮಾಡಲಿಲ್ಲ, ಇವತ್ತಿನವರೆಗೂ ಒಂದು ಬಿಡಿಗಾಸು ಕೊಟ್ಟಿಲ್ಲ. ಹಾಂ, ನೀವೇ ಹೇಳಿಯಪ್ಪ, ನಾವು ನೀವು ಕರ್ನಾಟಕದವರು, ನೀವೆಲ್ಲ ಹಾಂ ನೀವು ಎಲ್ಲ ಕರ್ನಾಟಕದವ್ರು, ನಾನು ಕರ್ನಾಟಕದವನೇ.
ನಾವೇನು
ಹೇಳಿ, ಕರ್ನಾಟಕಕ್ಕೆ ಇಷ್ಟೊಂದು ಅನ್ಯಾಯ ಮಾಡೋದಾ?
ವೆಂಡಿಕ್ಟರಿ ಮಾಡ್ತಿದ್ದಾರೆ, ವೆಂಡಿಕ್ಟರಿ ಪಾಲಿಟಿಕ್ಸ್ ಮಾಡ್ತಿದ್ದಾರೆ ಕೇಂದ್ರದವರು.
ಹಾಂ, ಯಾರು ಈ ಇನ್ನೇನಂತ ಕರಿಬೇಕು ಇದಕ್ಕೆ? ಮಲತಾಯಿ ಧೋರಣೆ. ಕರ್ನಾಟಕದ ಬಗ್ಗೆ ಮಲತಾಯಿ ಧೋರಣೆ.
ಸರ್, ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಏನಾದರೂ ನೀವು ಶ್ವೇತಪತ್ರ ಹೊರಡಿಸುವ ಯೋಚನೆ ಮಾಡಿದ್ರಿ?
ನಾವು ಆ ಥರ ಯೋಚನೆ ಮಾಡಿಲ್ಲ, ಇನ್ನೂ ಚರ್ಚೆ ಮಾಡ್ತಾ ಇದ್ದೀವಿ. ಬಜೆಟ್ ಹದ್ ಹದಿನಾರನೇ ತಾರೀಕಿಗೆ ಚರ್ಚೆ ಮಾಡ್ತಾ ಇದ್ದೀವಿ, ನೋಡೋಣ.
ಯಾಕೆ ಸರ್ ಶ್ವೇತಪತ್ರ ಹೊರಡಿಸುವಂತ ಉದ್ದೇಶ ಏನು ಸರ್?
ಹಾಂ,
ಶ್ವೇತಪತ್ರ ಹೊರಡಿಸಿ ಅಂತ ಬಿಜೆಪಿಯವರು ಡಿಮ್ಯಾಂಡ್ ಮಾಡ್ತಿದ್ದಾರೆ ಕಳೆದ ಹಲವಾರು ದಿನಗಳಿಂದ.
ಅಲ್ಲ, ಅವ್ರು ಈಗ ಡಿಮ್ಯಾಂಡ್ ಮಾಡ್ತಾ ಇಲ್ಲ, ನೀವೇ ಇದು ಮಾಡ್ತಾ ಇದ್ದೀರಿ.
ಪಕ್ಷ ಡಿ ಸರ್ಕಾರ ದಿವಾಳಿ ಹೋಗಿದೆ ಅಂತ.
ಅಗತ್ಯ ಬಜೆಟೇ ಶ್ವೇತಪತ್ರ ಅಲ್ವೇನ್ರಿ? Budget itself is a white paper. ಬಜೆಟ್ನಲ್ಲಿ ಎಲ್ಲವೂ ಏನು ಮುಚ್ಕೊಳಕ್ಕಾಗತ್ತಾ? ಎಲ್ಲನೂ ತೆರೆದಿಡ್ತೀವಲ್ಲಪ್ಪ. ಹಣಕಾಸಿನ ಪರಿಸ್ಥಿತಿ ಎಷ್ಟಿದೆ, ಎಷ್ಟು ರೆವಿನ್ಯೂ ರಿಸೀಟ್ಸ್ ಎಷ್ಟು, ಎಕ್ಸ್ಪೆಂಡಿಚರ್ ಎಷ್ಟು, ಅದರಲ್ಲಿ ಯಾವ್ಯಾವ ಬಾಬ್ನಿಂದ ಓನ್ ಟ್ಯಾಕ್ಸಸ್ ಎಷ್ಟು, ಕೇಂದ್ರದಿಂದ ಬರೋದೆಷ್ಟು, ನಾನ್ ಟ್ಯಾಕ್ಸ್ ರೆವಿನ್ಯೂ ಎಷ್ಟು, ಕ್ಯಾಪಿಟಲ್ ರಿಸೀಟ್ಸ್ ಎಷ್ಟು, ಸಾಲ ತಗೊಳ್ಳೋದು ಎಷ್ಟು, ಎಲ್ಲ ಹೇಳ್ತೀವಲ್ಲ.
Tax devolution statement.
ಹಾಂ, ಇದೆಲ್ಲ ಬರೆಯೋದಿಲ್ಲ ಬಿಡಿ ಇವರು.
ಯಾಕೆ ಸರ್?
ಗೊತ್ತು ಸರ್,
ಸರ್ ಸರ್ ಕಳೆದ
ಹಾಂ,
ಗೊತ್ತಿದೆ ಸರ್.
ಡೇಟಾ ಇದೆ ಸರ್.
ಎಲ್ಲನೂ ಬರೆಯಲ್ಲ ಬಜೆಟ್ ಮೇಲೆ ನೀವು ಬರೀತೀರೇನ್ರಿ? ನನಗೇನು ಗೊತ್ತಿಲ್ವ? ಎಷ್ಟು ವರ್ಷ ಆಯಿತು ನಾನು ಫೈನಾನ್ಸ್ ಮಿನಿಸ್ಟ್ರಾಗಿ, ಎಷ್ಟು ಬಜೆಟ್ಗಳು ಕೇಂದ್ರದ ಬಜೆಟ್ಗಳ ಮೇಲೆ ರಿಯಾಕ್ಷನ್ ಕೊಟ್ಟಿದ್ದೀನಿ. ಅಂದರೆ ಅವ್ರು ತೋರ್ಸೋದು ಬರೆಯಲ್ಲ ಅಂತ ಹೇಳಿದೆ, ನಿಮ್ಗೆ ಗೊತ್ತಿಲ್ಲ ಅದೇನು ಕೊಟ್ಟು ತೋರಿಸಿದ್ರು ಅಂತ. ಹಾಂ, ನೀವು ಬರೆಯಲ್ಲ ಅಂತಂದರೆ ಅವ್ರು ತೋರಿಸಿದ್ರಲ್ಲ ಅದು ಬರೆಯಲ್ಲ ಅಂತ.
ಅವ್ರು ಏನ್ ತೋರ್ಸೋ ನಮ್ಗೆ ಗೊತ್ತಿಲ್ಲ ಸರ್.
ಅದು ನಿಮ್ಗೆ ಹೇಳೋಕ್ಕಾಗತ್ತೆ ಅದನ್ನು? ನೀವು ಹೇಳಲ್ಲ ಅಂದಮೇಲೆ ಹೇಳಲ್ಲ ಅಷ್ಟೆ.
ಸರ್ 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 ಈಗ ಸರ್ ನಿಮ್ ಶ್ವೇತಪತ್ರ ವಿಚಾರ ಬಂದಾಗ
ಸರ್, ಈಗ ನೀವೇ ಮೊನ್ನೆ ಹೇಳಿದ್ರಿ ಸರ್, ಟ್ಯಾಕ್ಸ್ ಡೆವಲ್ಯೂಷನ್ ಬಗ್ಗೆ ಫೋರ್ಟೀನ್ತ್ ಫೈನಾನ್ಸ್ ಕಮಿಷನ್ ಅಲ್ಲಿ ಬಂದು four point seven one three percent ಇತ್ತು ಅಂತ. ಹದಿನೈದರಲ್ಲಿ ಹೇಳ್ತೀರಾ ಬರೀ ತ್ರೀ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಕೊಟ್ಟರು ಅಂತ. ಸೊ ನೀವು ಹೇಳಿದ್ರಿ ಸಿಕ್ಸ್ಟೀನ್ತ್ ಪೇ ಕಮಿಷನ್ ನಾವು ಇನ್ನೂ ತಿರ್ಗಾ ಹೋಗಿ ಮನವಿ ಮಾಡ್ಕೊಂತೀವಿ ಅಂತ. ಏನು ಏನಾದರೂ?
ಇಲ್ಲ, ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ನು ಇನ್ನೂ ಮೆಂಬರ್ಗಳು ಅಪಾಯಿಂಟ್ ಆಗಿಲ್ಲ. ಅದಾದಮೇಲೆ ನಾವು ಈ ಸಾರಿ ಇನ್ನೂ ಮೋರ್ ಎಫೆಕ್ಟಿವ್ ಆಗಿ ಮಾಡ್ತೀವಿ ನಮ್ಮ ಕೇಸನ್ನು. Will present our case before the sixteenth Finance Commission more effectively.
ಇಂಗ್ಲೀಷಲ್ಲಿ ಬಜೆಟ್ ನ್ಯಾಷನಲ್ಗೆ ನ್ಯಾಷನಲ್ಗೆ ಇಂಗ್ಲೀಷ್ ಒಂದು ಬಜೆಟಲ್ಲಿ ಹೇಳ್ಬಿಡಿ ಸರ್, because ಅಲ್ಲಿ ತಗೊಳ್ತಾರೆ ನ್ಯಾಷನಲ್ ನಿಮ್ಮ ಬಜೆಟ್, your financial result.
ಸರ್ ಸರ್ ಈ ಬಜೆಟ್ ಸರ್ ಏನ್ ಸರ್ ಸರ್ ಈಗ ಕೇ- ಕೇಂದ್ರದಿಂದ ಬೇ- ಬೇರೆ ಬೇರೆ ಏನು ಹೆಡ್ಗಳಲ್ಲಿ ಅಮೌಂಟ್ ಅನುದಾನ ಕಡಿಮೆ ಆಗ್ತಿರೋ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರ ಬಜೆಟ್ ಮೇಲೆ ಎಫೆಕ್ಟ್ ಆಗುತ್ತೆ ಸರ್?
Take
ಅಂದ್ರೆ ಆ ಅನು- ಅನುದಾನ ಕಡಿಮೆ ಆಗ್ತಿರೋದ್ರಿಂದ ಬಜೆಟ್ ಏನು ಕೊರತೆ ಕಡಿಮೆ ಆಗುತ್ತೆ?
ಈಗ ಕೇಂದ್ರ ಸರ್ಕಾರ ತೆರಿಗೆ ಪಾಲನ್ನು ಗೊತ್ತಿಲ್ಲ, ನಾನು ನೋಡಿಲ್ಲ, ಅದು ಇನ್ನೂ ಅಕೌಂಟ್ ಇದೆಲ್ಲ ನೋಡಿಲ್ಲ ನಾನು, ಡೀಟೇಲ್ಸ್ ಆಗಿ ನೋಡಿ ಡೀಟೇಲ್ ಆಗಿ ನೋಡಿಲ್ಲ. ಎಷ್ಟು ತೆರಿಗೆ ಪಾಲು ಎಷ್ಟು ಕೊಡ್ತಾರೆ ಈ ವರ್ಷ, ಆಮೇಲೆ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ನಲ್ಲಿ ಎಷ್ಟು ಪ್ರೊವೈಡ್ ಮಾಡ್ತಾರೆ ನೋಡಬೇಕು, ಅದನ್ನೆಲ್ಲ ನೋಡಬೇಕು, ನಾನು ಇನ್ನೂ ನೋಡಿಲ್ಲ.
ಅಲ್ಲ, ಅದು ಕಡಿಮೆ ಹಾಕೋದ್ರಿಂದ ನಿಮ್ಮ ಬಜೆಟ್ ಮೇಲೆ ಪರಿಣಾಮ ಬೀಳಲ್ವಾ ಸರ್?
ಅದೆಲ್ಲ ಕಡಿಮೆ ಕೊಟ್ಟು ಕಡಿಮೆ ಎಷ್ಟು ಕೊಟ್ಟಿದ್ದಾರೆ ಏನು ಕಳೆದ ವರ್ಷಕ್ಕಿಂತ ಈ ವರ್ಷ. ಈಗ ಟ್ಯಾಕ್ಸ್ ಡೆವಲ್ಯೂಷನ್ನು ನಲ್ಲಿ ಭಾಳ ಕಡಿಮೆ ಆಗ್ತಾ ಇದೆ. ಆಮೇಲೆ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ನಲ್ಲೂ ಕೂಡ ಹಿಂದೆ ಮನಮೋಹನ್ ಸಿಂಗ್ ಅವ್ರ ಸರ್ಕಾರದಲ್ಲಿ ಎಪ್ಪತ್ತು ಎಂಬತ್ತು ಕೇಂದ್ರ ಸರ್ಕಾರ ಕೊಡ್ತಿದ್ರು ಶೇರು. ಈಗೇನಾಗ್ಬಿಟ್ಟಿದೆ, ಐವತ್ತು ನಲವತ್ತು ಆಗ್ಬಿಟ್ಟಿದ್ದಾವೆ ಶೇರು.